ಎಲ್ಲರಿಗೂ ನಮಸ್ಕಾರ. ತ. ರಾ. ಸು ಅವರ ದುರ್ಗಾಸ್ತಮಾನ ಕೃತಿಯನ್ನು ಮುಂದುವರಿಸೋಣ. ಮದಕರಿ ನಾಯಕನ ಹಿರಿಯ ಮಡದಿ ಲಕ್ಕಾಂಬಿಕೆ ಮತ್ತು ನಾಯಕನಿಗೆ ಸರಿ ಬರೋದಿಲ್ಲ. ಇದು ಯೋಚನೆ ಮಾಡಿ ಮಾಡಿ ಕೊನೆಗೆ ಓಬವ್ವನಾಗತಿ ಆಕೆಯನ್ನು ತವ್ರ ಮನೆಗೆ ಕಳಿಸೋ ನಿರ್ಧಾರವನ್ನು ಮಾಡ್ತಾಳೆ. ಆಕೆ ಹೋದ ನಂತರ ನಾಯಕನಿಗೆ ಬೇರೆ ಇಬ್ಬರು ಹೆಣ್ಮಕ್ಕಳ ಜೊತೆಗೆ ಮದುವೆ ಆಗತ್ತೆ. ಆದರೆ ಈ ಒಂದು ಘಟನೆ ಓಬವ್ವನಾಗತಿಯನ್ನು ಕುಗ್ಗಿಸ್ತಾ ಹೋಗುತ್ತೆ. ಒಬ್ಬ ಹೆಣ್ಣು ಮಗಳಿಗೆ ತಪ್ಪು ಮಾಡಿದ್ನ ನಾನು, ಆಕೆ ಶಾಪ ನಮ್ಮ ವಂಶವನ್ನು ಕಾಡುತ್ತಾ ಅನ್ನೋ ಒಂದು ಆತಂಕ ಆಕೆಯನ್ನು ಕಾಡುತ್ತೆ. ನಿಂಗವ್ವನನ್ನು ಕರೆದು ಸುವಾಸಿನಿ ಪೂಜೆಯನ್ನು ಕೂಡ ಮಾಡಿಸ್ತಾರೆ, ಎಲ್ಲ ಆಗತ್ತೆ. ಆದರೆ ಆಕೆ ಮಾತ್ರ ಹಾಸಿಗೆ ಬಿಟ್ಟು ಹೇಳೋದಿಲ್ಲ. ಜೊತೆಗೆ ವೈದ್ಯರು, ಜ್ಯೋತಿಷಗಳು, ಪೂಜೆಗಳು ಯಾವುದೂ ಫಲವನ್ನು ಕೊಡೋದಿಲ್ಲ. ಅನೇಕ ವಿಚಾರಗಳನ್ನು ನೆನಪು ಮಾಡ್ಕೊತಾ ಇರ್ತಾರೆ. ಹೇಳಬೇಕಾದ ವಿಚಾರವನ್ನೆಲ್ಲ ಮದಕರಿ ನಾಯಕನಿಗೆ ಹೇಳ್ತಾ ಇರ್ತಾರೆ. ಒಂದು ದಿನ ಹೊನ್ನವ್ವನಿಗೆ ನೀನು ನನಗೆ ತಾಂಬೂಲವನ್ನು ಸಿದ್ಧ ಮಾಡಿಕೊಡು ಅಂತ ಹೇಳ್ತಾಳೆ. ಈ ಹೊನ್ನವ್ವ ಕಂಚಿನ ಕುಟ್ಟಣಿಗೆಯನ್ನು ಸದ್ದು ಮಾಡ್ತಾ ಏನನ್ನೋ ನೆನಪಿಸ್ಕೊತಾ ಇರ್ತಾಳೆ. ಆ ನೆನಪು ಹಿಂದಿನದು, ಮುಂದಿನದು, ಅಂದಿನದು ಎಲ್ಲವೂ ಆಗಿರುತ್ತೆ. ಆ ನೆನಪುಗಳ ಮಧ್ಯೆ ಇದ್ದಕ್ಕಿದ್ದ ಹಾಗೇನೆ ಒಂದು ಮಿಂಚು ಮಿಂಚಿನ ಹಾಗೆ ಒಂದು ನೆನಪು ಬರುತ್ತೆ. ಅದು ಮತ್ತೋಡಿನ ಸಿದ್ದಪ್ಪ ನಾಯಕನ ಮಡದಿ ಮಲ್ಲವ್ವನಾಗತಿ ಬಗ್ಗೆ. ಈ ಮಲ್ಲವ್ವನಾಗತಿ ಈ ಓಬವ್ವನಾಗತಿಯ ಮಗಳು, ಈ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದ ಹೆಣ್ಣು ಮಗಳು. ಈ ಬಸ್ರ ಒಂದೇ ಒಂದು ಹೆಣ್ಣು ಕುಡಿ ಆಕೆ. ಇದೇ ರೂಪ, ಇಂಥದೇ ಬುದ್ಧಿ. ಆದರೆ ಪ್ರಾಯದಲ್ಲಿ ಮನಸ್ಸು ಜಾರಿ ಆಗದೆ ಇರೋರಿಗೆ ಮನಸ್ಸು ಕೊಟ್ಲು, ಬೇಡ ಅಂದವರನ್ನ ಮದುವೆ ಆಗಿ ಎಲ್ಲರಿಗೂ ಬೇಡವಾಗಿ ಮನೆ ಬಿಟ್ಟು ಹೊರಟೆ ಹೋಗಿರ್ತಾಳೆ. ಆವತ್ತಿನಿಂದ ಇವತ್ತಿನವರೆಗೂ ಈ ತಾಯಿ ಬಾಯಲ್ಲಿ ಆ ಮಗಳ ಹೆಸರು ಬಂದೇ ಇರೋದಿಲ್ಲ. ಶುಭ ಕಾರ್ಯಕ್ಕೂ ಕೂಡ ಕರೆಸಿರೋದಿಲ್ಲ, ಕೆಟ್ಟದಾದಾಗ್ಲೂ ಹೇಳ್ಕಳ್ಸೋದಿಲ್ಲ. ಏನು ಬೇಡ, ನೆಪಕ್ಕೆ ಒಂದ್ಸಲ ಕೂಡ ಆ ಮಗಳ ಹೆಸರು ಎತ್ತೋದಿಲ್ಲ. ಯಾವಾಗ್ಲೂ ಬೇಡ ಅಂದ್ರೆ ಈಗ ಕೂಡ ಈ ತಾಯಿಗೆ ಆ ಮಗಳ ನೆನಪಾಗಲ್ವಾ? ಯಾರ್ಯಾರನ್ನು ನೆನಪಿಸ್ಕೊಂತಾರೆ, ಮಗಳ ಮಾತು ಯಾಕೆ ಆಡ್ತಾ ಇಲ್ಲ ಈಕೆ? ಅರೆ ಮರಳು ಆಗಿದೆ, ಆದ್ರೂ ಕೂಡ ಆ ಮಗಳು ನೆನಪಿಗೆ ಬರ್ತಾ ಇಲ್ವಾ? ಎಂಥ ತಾಯಿ ಈಕೆ? ಆಕೆ ಆದ್ರೂ ಎಂಥ ಮಗಳು? ಆ ತಾಯಿ ಕರೆಸ್ಲಿಲ್ಲ, ಆ ಮಗಳು ಬರಲಿಲ್ಲ. ಇಂಥ ಸೋಜಿಗನು ಉಂಟಾ? ಮನೆ ಬಿಟ್ಟು ಹೋದ ಮಗಳು ಮನಸ್ಸಿಂದಲೇ ಒರೆಸಿ ಹೋಗ್ಬಿಟ್ಲ? ಅದೇನು ಹಲಗೆ ಮೇಲಿನ ಚಿತ್ರಣ ಒರೆಸಿದ ತಕ್ಷಣ ಹೋಗೋಕ್ಕೆ? ಈ ಅವ್ವ ಮನುಷ್ಯಳೋ ಮರವೋ ಅಥವಾ ಮನುಷ್ಯಳೋ ದೇವತೆನೋ? ಆ ಮಗಳಾದ್ರೂ ಎಂಥವಳು? ಹೋಗು ಅಂದ್ರೆ ಹೋಗೇ ಬಿಟ್ಲಲ್ಲ ದೀಪ ಆರಿಸಿದ ಹಾಗೆ. ಎಂಥ ತಾಯಿ, ಎಂಥ ಮಗಳು! ಭಗವಂತನ ಸೃಷ್ಟಿಲಿ ಈ ಥರದ ತಾಯಿ ಮಕ್ಕಳು ಇರೋದು ಉಂಟಾ? ಹಿಂದೆ ಒಂದೆರಡು ಸಲ ಅನಿವಾರ್ಯವಾದ ಪ್ರಸಂಗಗಳಲ್ಲಿ, ಅಂದರೆ ಹಿರಿಯ ನಾಯಕರು ತೀರ್ಕೊಂಡು ಮತ್ತು ಮಗನು ಕೈ ಬಿಟ್ಟು ಕೈಲಾಸದ ಕಡೆ ಹೋದಾಗ ಹೊನ್ನವ್ವನೇ ತಾಯಿಗೆ ಮಗಳ ನೆನಪನ್ನು ಎಚ್ಚರಿಸೋ ಪ್ರಯತ್ನ ಮಾಡಿರ್ತಾಳೆ. ಅವ್ವ, ಮಲ್ಲವ್ವನಾಗ್ತಿಯವ್ರು ಬೇಡವೆ ಅಂದಾಗ ಓಬವ್ವನಾಗತಿ ಹೇಳ್ತಾಳೆ, ಸತ್ತವರ ಹೆಸರನ್ನು ಮತ್ತೆ ಎತ್ತಬೇಡ, ನಿನ್ನ ನಾಲ್ಗೆಯನ್ನು ಸುಟ್ಟು ಬಿಡ್ತೀನಿ ಅಷ್ಟೆ. ಈ ಮಾತಿನೊಂದಿಗೆ ಹೊನ್ನವ್ವೆ ತಾನಾಡಿದ ನಾಗತಿಯ ಮಗಳ ನೆನಪನ್ನ ಮನದಾಳಗಳಲ್ಲಿ ಉಗಿದು ಬಿಟ್ಟಿರ್ತಾಳೆ. ಮತ್ತೆ ಆ ಹೆಸರನ್ನು ಎತ್ತಕ್ಕೂ ಕೂಡ ಆಕೆ ಹೆದರ್ಕೊಂತ ಇರ್ತಾಳೆ. ಮನೆಯ ದೀಪ ಸ್ಮಶಾನದ ಕೊಳ್ಳಿಯಷ್ಟು ಅಪಶಕನದ ವಿಷಯವಾ ಅಂತ ಆಕೆ ನೊಂದ್ಕೊಂತ ಇರ್ತಾಳೆ. ಕಣ್ಣೀರು ಹರಿತಾ ಇರುತ್ತೆ. ಆದ್ರೆ ಹೇಳಕ್ಕೇನು ಧೈರ್ಯ ಆಗದು. ಹೊನ್ನವೆಯ ಎತ್ತಲಾಗದ ಹೆಸರನ್ನ ಓಬವ್ವ ನಾಗತಿ ಎದುರಿಗೆ ಎತ್ತಕ್ಕೆ ಮತ್ತೆ ಯಾರಕ್ಕೆ ತಾನೇ ಧೈರ್ಯ ಇರಕ್ಕೆ ಸಾಧ್ಯ? ತಾಯಿ ಮರೆತ ಮಗಳನ್ನ ಅರಮನೆ ಕೂಡ ಮರೆತು ಬಿಟ್ಟಿರುತ್ತೆ. ಆ ಮಗಳು ಮಲಗಿದ ತೊಟ್ಟಿಲ್ಗೂ ಕೂಡ ಆಕೆ ನೆನಪೆತ್ತಕ್ಕೆ ಬಾಯೇ ಬರೋಲ್ವೇನೋ ಗೊತ್ತಿಲ್ಲ. ಸಕ್ಕರೆಯಾಗಿ, ಉಪ್ಪಾಗಿ, ವಿಷವಾಗಿ, ಒಗರವಾಗಿ, ಕೊನೆಗೆ ಏನು ಇಲ್ದಾಗಿ ಅವಳ ನೆನಪು ಕರಗಿ ಹೋಗಿರುತ್ತೆ ಇಲ್ಲಿ ಈ ತವ್ರ ಮನೆಯಲ್ಲಿ. ತಾಯಿಗೆ ಮಗಳು, ಮಗಳಿಗೆ ತಾಯಿ ಅಂತ ಹೊನ್ನವ್ವ ಅನ್ಕೊಂತ ಕುಟ್ಟಣಿಗೆಯನ್ನು ಕುಟ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಓಬವ್ವನಾಗತಿ ಕೂಗ್ತಾರೆ, ಎಷ್ಟು ಹೊತ್ತು ಮಾಡ್ತಾ ಇದೀಯ ಸುಟ್ಟು ಮೋರೆಯವಳೆ, ಕೇಳಿ ಕೇಳಿ ಗಂಟ್ಲು ಒಣಗೋಯ್ತು ಅಂತ ತಟಕನೆ ಎದ್ದು ಕೂತ್ಕೊಂತಾರೆ. ಕೂಗಿ ಹೇಳ್ತಾರೆ, ಬಂದೆ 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 ಅಂತ ಈಕೆ ಹೇಳೋಷ್ಟರಲ್ಲಿ ನೀನು ಬರೋ ಅಷ್ಟರಲ್ಲಿ ನನ್ನ ಕೆಲಸ ಆಗೋಗಿರುತ್ತೆ ಅಂತ ಹೇಳ್ಬಿಟ್ಟು ನಾಗತಿ ಇದ್ದಕ್ಕಿದ್ದ ಹಾಗೆ ತಟ್ಟನೆ ಕುಸಿದು ಬೀಳ್ತಾರೆ. ಬಿದ್ದವರು ಮತ್ತೆ ಏಳೋದಿಲ್ಲ. ಆಕೆಯ ಕಟಬಾಯಿಂದ ಹರಿದ ನೊರೆ ಮತ್ತೆ ಆಕೆ ಮೇಲೆ ಏಳೋದಿಲ್ಲ ಅಂತ ಸೂಚಿಸುತ್ತೆ. ಹೊನ್ನವ್ವ ಸಿದ್ಧ ಮಾಡಿ ತಂದಿದ್ದ ತಾಂಬೂಲ ಬೇಕಾಗೋದಿಲ್ಲ, ಏಕೆಂದರೆ ಅದನ್ನು ಸವಿಬೇಕು ಅಂತ ಅಂದ್ಕೊಂಡಿದ್ದ ನಾಗತಿನೇ ಇಲ್ಲವಾಗಿರ್ತಾರೆ. ಓಬವ್ವ ನಾಗತಿಯವರು ಸತ್ತ ಮೂರನೇ ದಿನ ಅವರ ಶಯ್ಯಾಗೃಹದ ಮೂಲೆಯಲ್ಲಿ ಹಾಸಿದ ಚಾಪೆ ಮೇಲೆ ಮಲಕೊಂಡಿದ್ದ ಕಂಚಿನ ಕುಟ್ಟಣಿಗೆಯನ್ನು ಕೈಯಲ್ಲಿ ಹಿಡಿದಿದ್ದ ಹೊನ್ನವ್ವೆಯ ದೇಹ ಕೂಡ ಹಾಗೆ ತಣ್ಣಗೆ ಕೊರಡಾಗ್ಬಿಟ್ಟಿರುತ್ತೆ. ಓಬವ್ವ ನಾಗತಿ ಮೃತವಾದ ದಿನದಷ್ಟೇನೆ ಆವತ್ತು ಕೂಡ ಅರಮನೆ ಜನ ಎಲ್ಲರೂ ಹೊನ್ನವ್ವನ ಸಾವಿಗೋಸ್ಕರ ಮರುಗುತ್ತಾರೆ, ಎಲ್ಲರೂ ಅಳ್ತಾರೆ. ಮದಕರಿ ನಾಯಕನು ಕೂಡ ಅಳ್ತಾನೆ. ಆದರೆ ಆತನ ಹೃದಯವನ್ನು ದಹಿಸಿದ ದುಃಖಾಗ್ನಿ ಅಶ್ರು ಜಲತಾಪದಿಂದ ತಣ್ಣಗಾಗೋದಿಲ್ಲ, ದಾವಾಗ್ನಿ ಹಾಗೆ ಮತ್ತಷ್ಟು ಪ್ರಜ್ವಲಿಸ್ತಾ ಹೋಗುತ್ತೆ. ಒಂದು ದಿನ ಓಬವ್ವ ನಾಗತಿಯವರಿದ್ದ ಶಯ್ಯಾಗೃಹವನ್ನು ಬಿಟ್ಟು ಅಗಲದೇ ಇದ್ದ ಮದಕರಿ ನಾಯಕ ಒಂದು ದಿವಸ ದಿಗ್ಗಂತ ಹೇಳ್ತಾನೆ, ಈ ನೆನಪುಗಳ ಉರಿಯನ್ನ ನಾನು ಸಹಿಸಕ್ಕೆ ಸಾಧ್ಯ ಇಲ್ಲ, ಈ ಶಯ್ಯಾಗೃಹದ ಬಾಗಿಲನ್ನ ಮುಚ್ಚಿಸ್ಬಿಡಿ ಅಂತ ಕಟ್ಟಪ್ಪಣೆ ಮಾಡ್ತಾನೆ. ಆ ಒಂದು ಕೋಣೆ ಬಾಗಿಲು ಹಾಕಿಸಿದಾಗ ನೂರಾರು ಕೋಣೆಗಳಿಂದ ಸಾವಿರ ಸಾವಿರವಾಗಿ ನಾಗತಿಯರ ನೆನಪುಗಳು ನುಗ್ಗಿ ಬರುತ್ತೆ. ಮುಚ್ಚಿದ ಶಯ್ಯಾಗೃಹದ ಬಾಗಿಲನ್ನ ಅವನೇ ಬಿಚ್ಚಿಸ್ತಾನೆ. ಅವ್ವ, ನನ್ನ ಎದೆನೆ ನಿಮ್ಮ ನೆನಪಿನ ಅರಮನೆ ಆಗಿರ್ಬೇಕಾದ್ರೆ ಮರೆಯೋಕ್ ಏನ್ ಸಾಧ್ಯ ಅವ್ವ ಅಂತ ಅಸಹಾಯಕನಾಗಿ ಕಂಬನಿ ಬರಿತಾ ಇರ್ತಾನೆ. ಮಗನ ಈ ದುಃಖವನ್ನು ನೋಡಲಾಗ್ದ ನಿಂಗವ್ವ ಹೇಳ್ತಾ ಇರ್ತಾಳೆ, ಅಪ್ಪ ಸತ್ರೆ ಸತ್ತರೆ ಮುಗಿದ ಹಾಗೆ ಕತೆ. ಅತ್ರೆ ಅವ್ರು ಬದುಕು ಬರ್ತಾರಿಯಾ? ಅವ್ರು ಬದುಕ್ತಾರ ಎಲ್ಲಾದ್ರೂ ಸಾಧ್ಯನಾ? ಅವರು ಬದುಕಿದ್ರು ಬದುಕಬೇಕು ಅಂದ್ರೆ ಅವರು ನುಡಿದ ಹಾಗೆ ನಾವು ನಡಿಬೇಕು, ಅವ್ರು ಬದುಕಿದ ಹಾಗೆ ನಾವು ಬದುಕಬೇಕು ಅಂತ ತನಗೆ ತಿಳಿದಷ್ಟು ಸಮಾಧಾನ ಮಾಡ್ತಾಳೆ. ಯಾವುದೋ ಹೊಸ ಮಾತು ಕೇಳಿದ ಹಾಗೆ ನಿಂಗವ್ವನ ಮಾತನ್ನು ಕೇಳಿದ ಮದಕರಿ ನಾಯಕ ನಿಧಾನವಾಗಿ ಆಕೆ ಹೇಳಿದ್ದನ್ನ ಮೆಲುಕು ಹಾಕ್ತಾಳೆ. ಆಕೆ ಹೇಳಿದ್ದನ್ನ ಹೇಳ್ತಾಳೆ, ಹೌದಲ್ವಾ, ನಿಜ ಕಣವ್ವ ನಿನ್ನ ಮಾತು, ಇನ್ನು ನಾನು ಅಳೋದಿಲ್ಲ, ಅವ್ರು ಬೇಷ್ ಅನ್ನೋ ಹಾಗೆ ಬದುಕ್ತೀನಿ ನಾನು ಅಂತಾನೆ. ಈ ಮಾತಿನ ಜೊತೆಗೇನೆ ಆತನ ಕಂಬನಿ ಬತ್ತುತ್ತೆ, ಮಾತಿನ ನೆನಪು ಮಾತ್ರ ಶಿಲಾಶಾಸನವಾಗಿ ಉಳ್ಕೊಳ್ಳುತ್ತೆ. ಬದುಕ್ತೀನಿ ಬದುಕ್ತೀನಿ, ಅವ್ವ ಹೇಳಿದ ಹಾಗೆ ನಾನು ಬದುಕ್ತೀನಿ ಅಂತ ತನಗೆ ತಾನೇ ಹೇಳ್ಕೊಳ್ತಾ ತನ್ನ ಶಯ್ಯಾಗಾರದ ಕಡೆಗೆ ನಡೀತಿರ್ತಾನೆ. ಋತುಸ್ನಾತಳಾಗಿ ಸಾವಿನ ಕರಾಳತೆಯನ್ನು ಮೆಟ್ಟಿ ನಿಂತ ಬದುಕಿನ ಸುಂದರ ಸವಾಲಿನಂತಿದ್ದ ಪದ್ಮವ್ವ ನಾಗತಿಯನ್ನ ಬಿರುಗಾಳಿಯಂತೆ ಬಿಗದಪ್ತಾನೆ, ಶಯ್ಯೆಗೆ ಸೆಳೆದೊಯ್ತಾನೆ. ಸಾವನ್ನ ಶಾಶ್ವತವಾಗಿ ಗೆಲ್ಲೋ ಅಮೃತವನ್ನ ಹೀರಿದ ಹಾಗೆ ಇರ್ತಾನೆ. 3 ದಿನ ಶಯ್ಯಾಗೃಹದ ಆಚೆಗೆ ಮದಕರಿ ನಾಯಕನ ಮುಖ ಅಲ್ಲೆಲ್ಲೂ ಕಾಣಿಸೋದಿಲ್ಲ. ತಾಯಿ ಸತ್ತ ದುಃಖದ ಹುಚ್ಚು ಕಾಮದ ಕಿಚ್ಚಾಗಿ ಉರಿಯುತ್ತೆ. ಪ್ರಜ್ವಲಿಸಿದ ಪ್ರಥಮ ಪ್ರಣಯದ ರತಿಲೀಲಾ ವಿಲಾಸದಲ್ಲಿ ಮಗ್ನನಾಗಿದ್ದ ಮದಕರಿ ನಾಯಕನ ಮುಚ್ಚಿದ ಶಯ್ಯಾಗೃಹದ ಬಾಗಿಲು ಮತ್ತೆ ತೆರಿಬೇಕಾದ್ರೆ ಮತ್ತೊಂದು ಯುದ್ಧನೇ ಬಂದು ಬಾಗಿಲನ್ನು ತಟ್ಟಬೇಕಾಗಿ ಬರುತ್ತೆ. ಸಮರದ ಹೆಸರು ಕೇಳ್ತಿದ್ದ ಹಾಗೆ ಮದಕರಿ ನಾಯಕನ ಮೈ ಮಿದುಳನ್ನ ಕವಿದಿದ್ದ ಕಾಮ ಇಬ್ಬನಿ ಹಾಗೆ ಕರಗಿ ಹೋಗುತ್ತೆ. ಗೋಪಾಲ ಸ್ವಾಮಿ ಹೊಂಡದಲ್ಲಿ ಮನದಣಿಯೋ ಹಾಗೆ ಈಜಾಡ್ತಾನೆ. ಹೊಸ ಹುರುಪನ್ನ ತುಂಬಿಕೊಳ್ತಾನೆ. ಅಷ್ಟು ದಿನ ಕಳಚಿಟ್ಟಿದ್ದ ಓಲಗದ ಉಡುಗೆಯನ್ನು ಉಟ್ಕೊಂತಾನೆ. ಬಂಗಾರದ ಕಟ್ಟಿಗೆ ಹಾಳೆಗಳು ದಾರಿ ತೋರಿಸ್ತಾ ಇರ್ಬೇಕಾದ್ರೆ ಪ್ರಧಾನಿ ನರಸಪ್ಪಯ್ಯ ಅವರು ಕರೆದಂತಹ ಸಮಾಲೋಚನಾ ಸಭೆಗೆ ಬರ್ತಾನೆ. ತಾವು ಬರ್ತಿದ್ದ ಹಾಗೆ ಎದ್ದು ನಿಂತು ನಡುಬಗ್ಗಿಸಿ ಸಭಾ ಸದಸ್ಯರು ಕೊಟ್ಟ ನಮಸ್ಕಾರದ ಮರ್ಯಾದೆಯನ್ನ ಪ್ರತಿ ನಮಸ್ಕಾರದೊಂದಿಗೆ ನಮಸ್ಕರಿಸಿ ಮುಂದಿನ ವಿಷಯವನ್ನು ತಿಳಿಸೋ ಹಾಗೆ ಪ್ರಧಾನಿಗಳ ಕಡೆಗೆ ನೋಡ್ತಾನೆ. ನೋಡ್ತಾ ಹೇಳ್ತಾನೆ, ದುರ್ಗದವರ ಗಂಡುತನವನ್ನ ಕೆಣಕಿ ಮತ್ತಾರೋ ಪಿಸುಣರು ಹೀನ ಮನಸ್ಸು ಮಾಡಿದ್ದಾರೆ ಅಂತ ವಿಷಯ ದರ್ಬಾರು ಬಕ್ಷಗಳಿಂದ ಗೊತ್ತಾಯಿತು. ರಾಯದುರ್ಗದವ್ರದ್ದಾಯ್ತು, ಈಗ ಯಾರ ಸರದಿ ಅಂತ ಮದಕರಿ ನಾಯಕ ಕೇಳಿದಾಗ ನರಸಪ್ಪಯ್ಯ ಹೇಳ್ತಾರೆ, ಪ್ರಭುಗಳು ಅಷ್ಟೊಂದು ನಿರ್ಲಕ್ಷ್ಯವಾಗಿ ಕಾಣಬೇಕಾಗಿಲ್ಲ ಈ ಸಲದ ಸಮರವಾರ್ತೆಯನ್ನ ಅಂತಾರೆ. ಇದು ಯುದ್ಧ ಸಣ್ಣದಲ್ಲ, ಕೆಣಕದವರು ದೊಡ್ಡವರು ಸಣ್ಣವರು ಅಂತ ಕೇಳಿದ್ವಿ ಅಂತ ನಾಯಕರು ಹೇಳಿದಾಗ ನರಸಪ್ಪಯ್ಯ ಹೇಳ್ತಾರೆ, ಚಿತ್ರದುರ್ಗದ ಆಜನ್ಮ ವೈರಿಗಳಾದ ಹರಪನಹಳ್ಳಿಯ ಸೋಮಶೇಖರ ನಾಯಕರ ಸೈನ್ಯ ನಮ್ಮ ಗಡಿ ಕೋಟೆಯಾದ ತುಯ್ಯಲಹಳ್ಳಿಗೆ ಮುತ್ತಿಗೆ ಹಾಕಿದೆ, ಕಾಲು ಕೆರೆದು ಅವರು ಯುದ್ಧಕ್ಕೆ ಬರ್ತಾ ಇದ್ದಾರೆ ಅಂತ ಹೇಳಿದಾಗ ಎಂತ ಬಂತು ಈ ವಾರ್ತೆ, ಯಾವಾಗ ಬಂದಿದ್ದು, ನಮ್ಗೆ ಯಾಕೆ ಮೊದಲೇ ವರದಿ ಆಗಲಿಲ್ಲ ಅಂತ ಹೇಳ್ಬಿಟ್ಟು ಮದಕರಿ ನಾಯಕ ಕೆರಳ್ತಾ ಕೇಳ್ತಾನೆ. ಆಗ ದಳವಾಯಿ ಭರಮಣ್ಣ ಹೇಳ್ತಾನೆ, ಈ ಸಣ್ಣ ಪುಟ್ಟ ಗಡಿ ಕಾಳಗ ದಿನನಿತ್ಯದ ವ್ಯವಹಾರವೇ ಇದು. ಅರಸರ ಕಿವಿ ಮುಟ್ಟಿಸೋಷ್ಟು ಪ್ರಾಮುಖ್ಯವಾದದ್ದೇನಲ್ಲ ಅಂತ ನಮಗನ್ನಿಸ್ತು. ಅಂತಹ ಹುಲುಗಾಳಗವನ್ನು ಎದುರಿಸುವಷ್ಟು ಸಾಮರ್ಥ್ಯ ನಮ್ಮ ಗಡಿ ಕೋಟೆಗಳಿಗೆ ಇದೆ ಅಂತ ಆತ ಹೇಳಿದಾಗ ಪ್ರಧಾನಿ ನರಸಪ್ಪಯ್ಯ ಹೇಳ್ತಾರೆ, ರಾಯದುರ್ಗದವರು ಹಸು ಹಿಡಿದಿದ್ದು ಸಣ್ಣ ವಿಷಯ ಆಗ್ಲಿಲ್ವಲ್ಲ, ಹರಪನಹಳ್ಳಿಯವರು ನಮ್ಮ ಗಡಿ ಕೋಟೆಗೆ ಮುತ್ತಿಗೆ ಹಾಕಿದ್ ಯಾಕೆ ಅಮುಖ್ಯ ಅಂತ ನಿಮ್ಗನ್ನಿಸ್ತು? ನೀವು ಆ ತಕ್ಷಣ ವರದಿ ಮಾಡಬೇಕಾಗಿತ್ತು ಅಂತ ಅರೆ ಮನಸ್ಸಿನಿಂದಲೇ ಕೇಳಿದಾಗ, ದಂಡು ಹೊರಡಬೇಕಾಗಿತ್ತು, ಅದನ್ನು ಸದೆ ಬಡಿಯಕ್ಕೆ ಅಂತ ಮಧುಕರ ನಾಯಕನು ಜೋರಾಗಿ ಹೇಳ್ತಾನೆ. ಆಗ ಭರಮಣ್ಣ ಹೇಳ್ತಾರೆ, ದಂಡು ಹೊರಡಿಸೋದು, ಕೂಚುನಗರಿ ಬಾರ್ಸಕ್ಕೆ ಹೇಳೋದು ತಾಪೆಗೆ ಗೆಜ್ಜೆ ಕಟ್ಟಿದಷ್ಟು ಸುಲಭದ ಕೆಲಸ. ಆದರೆ ಮುಂದಿನ ಯುದ್ಧಕ್ಕೆ ನಾವೆಷ್ಟು ಸಿದ್ಧರಾಗಿದ್ದೀವಿ ಅನ್ನೋದು ಮುಖ್ಯ ವಿಷಯ ಅಲ್ವಾ? ಕೆಲವಾರು ಮಾಸಗಳಿಂದ ಪ್ರಭುಗಳು ದಿನದ ಸಭೆಗೂ ಬರ್ತಾ ಇಲ್ಲ, ವರದಿನೂ ಕೇಳ್ತಾ ಇಲ್ಲ. ಅದನ್ನು ನಿಮ್ಮ ದೋಷ ಅಂತ ನಾವು ಹೇಳ್ತಾ ಇಲ್ಲ. ಪ್ರಭುಗಳಿಗೆ ಕವಿದಂತಹ ದುಃಖದ ಮೋಡ ಎಷ್ಟು ದಟ್ಟವಾಗಿದ್ದದ್ದು ಅಂತ ನಮಗೆ ಗೊತ್ತಿತ್ತು. ಹಾಗಾಗಿ ಮಾಮೂಲಿನ ವಿಷಯಗಳಿಂದ ನಿಮ್ಮನ್ನ ಆಯಾಸ ಮಾಡಬಾರ್ದು ಅಂತ ಅನ್ಕೊಂಡ್ವಿ. ಆದ್ರೆ ಹಾಗಂತ ನಾವೇನು ಮೈ ಮರೆತು ಮಲ್ಕೊಂಡಿರ್ಲಿಲ್ಲ. ಸಾಲು ವಿವಾಹಗಳಿಂದ ಮಧ್ಯೆ ಒದಗಿದ ಹಿರಿಯ ನಾಗತಿಯವರ ಸಾವಿನ ಖರ್ಚು ವೆಚ್ಚಗಳಿಂದ ಕೂಡ ಬೊಕ್ಕಸ ಸಾಕಷ್ಟು ಬರದಾಗಿದೆ. ಸೈನಿಕರು ಕೂಡ ಅಷ್ಟಿಷ್ಟು ಮೈ ಮರೆತಿದ್ದಾರೆ. ಅವರೆಲ್ಲವನ್ನು ಸಜ್ಜುಗೊಳಿಸೋಕೆ ಸಾಕಷ್ಟು ಸಮಯನೂ ಬೇಕಾಯಿತು. ಹಾಗೆ ಹರಪನಹಳ್ಳಿಯವರು ಸುಮ್ಮನೆ ನಮ್ಮನ್ನ ಕೆಣಕಿ ನೋಡಿ ಹೋಗ್ತಾರೇನೋ ಅಂತ ಪರೀಕ್ಷೆ ಮಾಡಿದಾಗೂ ಆಗುತ್ತೆ ಅಂತ ಇಷ್ಟು ದಿನ ಸುಮ್ಮನಿದ್ವಿ ಅಂತ ಹೇಳಿದಾಗ, ಸರಿ ಅದು ಆದ ಮಾತು, ಈಗ ಅಂತ ಪ್ರಧಾನಿಗಳು ಕೇಳಿದಾಗ ಭರಮಣ್ಣ ಹೇಳ್ತಾರೆ, ಈಗ ನಮ್ಮ ಸೈನ್ಯ ಸಿದ್ಧವಾಗಿದೆ. ಶತ್ರುಗಳ ಬಲಾಬಲ ತಿಳಿಯಕ್ಕೆ ಕಳಿಸಿದ್ದ ಗೂಢಚಾರರು ಕೂಡ ನಮಗೆ ಬೇಕಾದ ವಿವರವನ್ನ ತಂದಿದ್ದಾರೆ ಅಂತ ಹೇಳಿದಾಗ, ಏನ್ ತಂದಿದ್ದಾರೆ, ಇದೇನು ಗಡಿ ಕಾಳಗನೋ ಅಥವಾ ಘನ ಲಡಾಯಿನೋ ಅಂತ ಪ್ರಧಾನಿಗಳು ಕೇಳ್ತಾರೆ. ಆಗ ಭರಮಣ್ಣ ಹೇಳ್ತಾನೆ, ಇದು ಗಡಿ ಕಾಳಗ ಅಲ್ಲ, ಇದೊಂದು ನೆಪ ಮಾತ್ರ. ಹರಪನಹಳ್ಳಿಯವರು ತಾವೊಬ್ಬರೇ ಯುದ್ಧಕ್ಕೆ ಹೊರಟಿಲ್ಲ. ಅವರ ಕುಮ್ಮಕ್ಕಿಗೆ ಸವಣೂರಿನ ನವಾಬ್ ಹಕೀಂ ಖಾನ್, ರಾಯದುರ್ಗದವರು, ನಗರದ ಪಾಳೆಗಾರರು ಎಲ್ಲ ಒಟ್ಟು ಸೇರಿ ಸುಮಾರು 2000 ಸೈನ್ಯ ಇದೆ. 20 ತೋಪುಗಳು, 4000 ಅಶ್ವದಳಗಳು, ಅದಕ್ಕೆ ತಕ್ಕಷ್ಟು ಮದ್ದು ಗುಂಡು ಇವೆಲ್ಲವನ್ನು ಜಮಾಯಿಸಿಕೊಂಡು ದುರ್ಗದ ಕಡೆ ನುಗ್ಗಲಿಕ್ಕೆ ಅಂದ್ಬಿಟ್ಟು ಹೊತ್ತು ಕಾಯ್ತಾ ಇದ್ದಾರೆ ಅಂತ ಭರಮಣ್ಣ ನಾಯಕ ಹೇಳ್ತಾರೆ. ಆತ ಹೇಳಿದ ಶತ್ರು ಸೈನ್ಯ ಬಲಾಬಲವನ್ನೆಲ್ಲ ಮನಸ್ಸಿನಲ್ಲೇ ಲೆಕ್ಕ ಹಾಕ್ತಾನೆ ಮಧುಕರ ನಾಯಕ. ಆತ ಹೇಳ್ತಾನೆ, ದುರ್ಗವನ್ನು ಕಬಳಿಸಕ್ಕೆ ಅಂತ ಹೊರಟಾಗಿದೆಯಲ್ಲ ಈ ಶತ್ರು ಸಮೂಹ, ಅದಕ್ಕೆ ನಮ್ಮ ಪ್ರತಿಸಿದ್ಧತೆ ಹೇಗಿದೆ? ನಾವು ಸಂಧಾನ ಮಾಡ್ಕೋಬೇಕು ಅಥವಾ ಸಮರ ಮಾಡಬೇಕು? ಇಂದಿನ ಸಭೆಯ ಉದ್ದೇಶವೇನು ಅಂತ ಕೇಳಿದಾಗ ನರಸಪ್ಪಯ್ಯ ಹೇಳ್ತಾರೆ, ಸಂಧಾನದ ಮಾತೆ ಆಗಿದ್ದಿದ್ರೆ ಇಷ್ಟೊಂದು ಜನ ದಳವಾಯಿಗಳ ಸಭೆಯನ್ನು ನಾವು ಕರೀತಿರ್ಲಿಲ್ಲ ಅಂತ ಹೇಳಿದಾಗ, ಮತ್ತೆ ಮತ್ತೇನು ಅಂತ ಹೇಳಿದಾಗ ಆಗ ಪ್ರಧಾನಿಗಳು ಅಶ್ವದಳದ ದಳವಾಯಿಗಳಾಗಿದ್ದಂತಹ ನೀಲಕಂಠರಾಯರ ಕಡೆಗೆ ನೋಡ್ತಾರೆ ಅಂತ ಹೇಳ್ತಾರೆ. ಶತ್ರುಗಳ ಸೈನ್ಯ ಸರಂಜಾಮು ದೊಡ್ಡದು, ಗತಿಸಿದ ನಾಗತಿಯವರ ಆತ್ಮಕ್ಕೆ ನಾವು ತಕ್ಕ ರಕ್ತ ತರ್ಪಣವನ್ನು ಕೊಡಬಹುದು ಅಂತ ಹೇಳಿದಾಗ ಶತ್ರು ಸೈನ್ಯ ದೊಡ್ಡದು ಅನ್ನೋ ಒಂದು ವಿಚಾರ ಕೇಳಿ ಮದಕರಿ ನಾಯಕನ ಉತ್ಸಾಹ ತಗ್ಗೋದಿಲ್ಲ, ಬದಲಿಗೆ ಮತ್ತಷ್ಟು ಹೆಚ್ಚುತ್ತೆ. ಆ ಕೆಲಸಕ್ಕೇನೂ ಅಡ್ಡಿ ಇಲ್ಲ, ಆದರೆ ಮನಸಬ್ದಾರರ ಅಭಿಪ್ರಾಯ ಅದಲ್ಲ ಅಂತ ಹೇಳಿದಾಗ ಮತ್ತೆ ಶತ್ರು ಸೈನ್ಯ ನಮ್ಮ ಗಡಿ ಒಳಗೆ ನುಗ್ಗಕ್ಕೆ ಅವಕಾಶ ಕೊಟ್ಟರೆ ನಮ್ಮ ಸೇವೆಗೆ ಹೆಚ್ಚು ನಷ್ಟ ಆಗುತ್ತೆ, ದುರ್ಗದ ಕೋಟೆಗೂ ಅಪಾಯ ತಪ್ಪಿದ್ದಾಗಲ್ಲ. ಆದ್ರಿಂದ ಯುದ್ಧ ಏನಿದ್ರು ಆ ಹರಪನಹಳ್ಳಿಯವರ ಸೀಮೆಯಲ್ಲೇ ನಡಿಬೇಕು ಅಂತ ಹೇಳ್ಬಿಟ್ಟು ಸೇನಾಪತಿಯಾಗಿದ್ದ ನೀಲಕಂಠರಾಯ ಹೇಳ್ತಾನೆ. ಅದಕ್ಕೆ ಏನು ಮಾಡಬೇಕು ಅಂತ ನಾಯಕ ಕೇಳಿದಾಗ, ಆದಷ್ಟು ಶೀಘ್ರವಾಗಿ ನಮ್ಮ ಸೈನ್ಯ ರಣಾಂಗಣಕ್ಕೆ ಇಳಿಬೇಕು, ಅದಕ್ಕೆ ನೀವು ಅಪ್ಪಣೆ ಮಾಡಬೇಕು ಅಂತ ದಳವಾಯಿ ಭರಮಣ್ಣ ನಾಯಕ ಹೇಳ್ತಾನೆ. ಅದಕ್ಕೋಸ್ಕರ ಕಾಯ್ತಾ ಇದ್ದೀರಾ ಅಂತ ನಾಯಕ ಕೇಳಿದಾಗ, ಹೌದು, ಆದರೆ ಕಾಯೋಕ್ಕೆ ಬೇರೆ ಕಾರಣಗಳು ಕೂಡ ಇದ್ವು, ಈಗ ಮುಂದಿನ ಕೆಲಸಕ್ಕೆ ನೀವು ಅನುಮತಿ ನೀಡಬೇಕು ಅಂತ ಹೇಳ್ಬಿಟ್ಟು ಪ್ರಧಾನಿಗಳಿಗೆ ಹೇಳಿದಾಗ, ಯುದ್ಧ ಅಂದರೆ ನಾವು ಸದಾ ಸಿದ್ಧ, ಆನೆಯೋ ಕುದುರೆಯೋ ಯಾವುದಾದ್ರೂ ಸಿದ್ಧ ಆಗಲಿ ನನಗೆ ಅಂತ ಮದಕರಿ ನಾಯಕ ಹೊಸ ಉತ್ಸಾಹದಿಂದ ಹೇಳ್ತಾನೆ. ಪ್ರಭುಗಳಿಗೆ ಇಷ್ಟೊಂದು ಉತ್ಸಾಹ ಇರೋದು ನಮ್ಮ ಪುಣ್ಯ ದಳವಾಯಿಗಳೇ, ನಾವು ಯೋಚಿಸಿದ ಹಾಗೆ ಎಲ್ಲ ಕಡೆನೂ ಸುದ್ದಿ ಹೋಗಲಿ, ನಾವು ಪುರೋಹಿತರನ್ನ ಕೇಳಿ ಧ್ವಜ ಪೂಜೆ ಮಾಡಿಸ್ತೀವಿ ಅಂತ ನರಸಪ್ಪಯ್ಯ ಹೇಳ್ತಾರೆ. ಹಿಂದೆ ರಾಯದುರ್ಗದ ಮೇಲೆ ಯುದ್ಧಕ್ಕೆ ಹೊರಟಾಗ ಇಷ್ಟೊಂದು ಪೂಜೆ ಎಲ್ಲ ಆಗಿರೋದಿಲ್ಲ. ಈಗ ಶಾಸ್ತ್ರೋಕ್ತವಾಗಿ ಧ್ವಜ ಪೂಜೆ, ಪಟ್ಟದ ಆನೆ ಕುದುರೆಗಳಿಗೆ ಪೂಜೆ, ದೇವರುಗಳಿಗೆ ಪೂಜೆ ಇವೆಲ್ಲ ಆದ ನಂತರ ರಣಕಾಳಿಗೆ ಬಲಿ ಕೊಟ್ಟಿದ್ದು ಇದು ಮುಗಿಯುತ್ತೆ. ಇದೆಲ್ಲ ಆದ ನಂತರ ಉಕ್ಕಿನ ಕವಚ, ಶಿರಸ್ತ್ರಾಣ, ಉಕ್ಕಿನ ತಂತಿ ಬಲಿಯ ಸುರುವಾಲು, ಚೂರಿ ಮೊನೆಯ ಚಡಾವು ಇವುಗಳನ್ನೆಲ್ಲ ಧರಿಸ್ಕೊಂಡು ಮದಕರಿ ನಾಯಕ ಮುತ್ತೈದೆಯರಿಂದ ಆರತಿಯನ್ನು ಮಾಡಿಸ್ಕೊಂಡು ತಂದೆ ತಾಯಿಗೆ ನಮಸ್ಕಾರ ಮಾಡ್ತಾನೆ. ಅವ್ವ, ಇದು ನನ್ನ ಮೊದಲ ಯುದ್ಧ, ಗೆದ್ದು ಬರೋ ಹಾಗೆ ಆಶೀರ್ವಾದ ಮಾಡಿ ಅಂತ ಬೇಳ್ತಾನೆ. ಆಗ ನಿಂಗವ್ವ ಹೇಳ್ತಾಳೆ, ನನ್ನ ಹೃದಯ ಹಗಲು ಇರುಳು ಹರಿಸೋದು ಅದನ್ನೇಪ್ಪ, ಅದು ನಿನ್ನ ಜೊತೆಗೆ ಯಾವತ್ತೂ ಇರುತ್ತೆ, ಸೊಸೆಯರಿಗೆ ಒಂದು ಮಾತು ಹೇಳಿ ಹೋಗು ಅಂತ ಹೇಳಿದಾಗ, ಅವ್ವ ನಮ್ಮ ಪರವಾಗಿ ನೀವೇ ಹೇಳಿ, ಗೆದ್ದು ಆರತಿ ಮಾಡಿಸ್ಕೊಳಕ್ ಬರ್ತೀವಿ ಅಂತಷ್ಟೇ ಹೇಳ್ತಾನೆ. ಆಳು ಹಿಡಿದ ಕಡಿವಾಣವನ್ನ, ಅಸಹನೆಯಿಂದ ಜಗ್ತಿದ್ದಂತಹ ರಣಾಶ್ರಮವನ್ನ ಚಪಲತೆಯಿಂದಲೇ ಹಾರಿ ಕುಳಿತು ಓರೆಗಳಿಸಿದ ಖಡ್ಗವನ್ನ ಬೀಸ್ತಾನೆ. ಜೈ ಉತ್ಸವಾಂಬೆ ಅಂತ ಕೂಗಿ ಗೆದ್ದು ಬಂದು ಈ ಕತ್ತಿಯನ್ನು ಓರೆಗಿಡಕ್ಕೆ ನನ್ನನ್ನು ಹರಿಸಿ ಅಂತ ಸುತ್ತ ನಿಂತ ಸೈನ್ಯಕ್ಕೆ ಹೇಳ್ತಾನೆ. ಜಯಕಾರ ಮಾಡ್ರಿ ನನ್ನ ಜನಗಳೇ, ದುರ್ಗದ ಸೇನೆಗೆ ಸೋಲಿಲ್ಲ ಅಂತ ಅನ್ನಿ ಅಂತ ಕೂಗ್ತಾನೆ.
ಮದಕರಿ ನಾಯಕ ಕುದುರೆಯನ್ನು ದೌಡಾಯಿಸ್ತಾನೆ. ತನ್ನ ಸುತ್ತ ನೆರೆದು ನಿಂತ ಕಾವರ ಅಶ್ವಾರೋಹಿಗಳು ಹಿಂದಾಗುವಷ್ಟು, ಹಿಂದಕ್ಕೆ ಹೋಗುವಷ್ಟು ವೇಗದಿಂದ ಆತ ಕುದುರೆಯನ್ನು ದೌಡಾಯಿಸ್ತಾನೆ. ಸೇನೆ ಈಗ ರಣಕೇಕೆ ಹಾಕತ್ತೆ, ಅಬ್ಬರಿಸುತ್ತೆ. ನಿಂತು ನೋಡಿದ ಜನ ಕೂಡ ಜಯಘೋಷವನ್ನ ಮಾಡ್ತಾರೆ. ಮುಂದಕ್ಕೆ ನುಗ್ಗಿದ್ದ ದುರ್ಗದ ಹನುಮದ್ ಗರುಡ ಲಾಂಛನವನ್ನು ಹೊತ್ತ ಶ್ವೇತಾಶ್ವವನ್ನ, ಅದರ ಮೇಲೆ ಕೂತಿದ್ದ ದೊರೆಯನ್ನು ಕೂಡ ಈ ಪಡೆ ಹಿಂಬಾಲಿಸುತ್ತೆ. ಈ ಪಡೆ ಗಜಪಡೆ ಆಗಿರುತ್ತೆ. ತುರ್ಗ, ಪದಾತಿ ಬಲ, ಬಿಚ್ಚುಗತ್ತಿಯ ಬೇಡಪಡೆ, ಖಾಸ ಬಿರ್ದಾದಾರಿಯವರು, ಮುಂಕಣ್ಣು ಸುತ್ತಿನವರು, ಪಂಚಬಲ್ಲೆಯವರು, ಎಡಬರ್ಜಿ ಬಲಬರ್ಜಿ ಜನಗಳು, ಖಾಸಾ ತಬೇಲಿ ಜನ, ಪುರುಂಬಯ್ಯ ಜನ, ಬಾರೂತ್ ಜನ, ಎಕ್ಕಡೆ ಸಿಪಾಯಿಗಳು, ಬೆಟ್ಟದ ಬಂಡೆ ಹಾಗೆ ಕೋಣೆಗಳು ಎಳೆಯುವಂತಹ ಪಿರಂಗಿ ಗಾಡಿಗಳು, ಬೆಳಗಿನ ಬಿಸಿಲಲ್ಲಿ ಮಿಂಚಿನ ಚಕ್ಕೆ ಹಾಗೆ ಉರಿತಾ ಇದ್ದಂತಹ ಹೊಳೆಯೋ ಮಸೆದ ಆಯುಧಗಳು, ಈ ಆಯುಧಗಳಿಗಿಂತ ಉಗ್ರವಾಗಿ ಮಸೆದ ಮಿಂಚಿನ ಪಡೆ ಹಾಗೆ ಸಿಡಿಲು, ಗುಡುಗು, ಮಿಂಚು ಮೊಳಗ್ತಕ್ಕಂತಹ ಕಾರ್ಗಾಲದ ಮೇಘಮಾಲೆಯ ಹಾಗೆ ರೌದ್ರತೆಯನ್ನು ಮೈತಳೆದ ದುರ್ಗದ ಸೇನೆ ಅವ್ರನ್ನ ಹಿಂಬಾಲಿಸ್ತಾ ಇರುತ್ತೆ. ರಣಭೇರಿಗಳು, ಕಹಳೆಗಳು ಅರಿಮರ್ದನ ಮಾಡೋ ದುರ್ಗದ ವೀರ ನಿರ್ಧಾರವನ್ನ ಸ್ವರ್ಗಕ್ಕೆ ಸಾರಿ ಹೇಳ್ತಾ ಇದೆಯೇನೋ ಅನ್ನೋ ಹಾಗೆ ಬಾರಿಸ್ಲಿಕ್ಕೆ ಶುರು ಆಗುತ್ತೆ. ದಾರಿಯಲ್ಲಿ ಸಬರದವರು ಕೊಟ್ಟಂತಹ ರೊಟ್ಟಿ, ಬೆಣ್ಣೆ, ಮಸಾಲೆ, ಮಾಂಸದ ತುಂಡುಗಳನ್ನು ತಿಂದು, ತೋಳಿಗೆ ಹಾಕಿದ ತೊಗಲು ಚೀಲದಲ್ಲಿದ್ದ ನೀರನ್ನು ಕುಡಿದು ನಿಂತಲ್ಲಿ ನಿಲ್ಲದೆ ಹೇಗಿದ್ರೆ ಹಾಗೆ ನಿದ್ದೆ ಚಪಲವನ್ನು ತೀರಿಸ್ಕೊಂಡು ಶತ್ರು ಸೈನ್ಯ ಹತ್ರ ಆಗ್ತಾ ಆಗ್ತಾ ಉತ್ಸಾಹದಿಂದ ಶತ್ರುಗಳ ಮೇಲೆ ದಾಳಿ ಮಾಡಲಿಕ್ಕೆ ಹಾತೊರಿತಾ ಹಾತೊರಿತಾ ದುರ್ಗದ ಗಡಿಯನ್ನು ದಾಟಿ, ಹರಪನಹಳ್ಳಿಯ ಗಡಿಯನ್ನು ದಾಟಿ ಹೊಸಕರಿಯ ಹಿಂದ್ಗಡೆ ದುರ್ಗದ ಫೌಜು ಇಳಿಯುತ್ತೆ. ನಾಯಕರು ಬಿಡಾರ ಹೂಡ್ತಾರೆ, ನಿಶಾನಿ ನಿಲ್ಲಿಸ್ತಾರೆ, ರಣಚಂಡಿಗೆ ಬಲಿ ಕೊಟ್ಟಿದ್ದು ಆಗತ್ತೆ, ದಾಳಿಗೆ ಅಪ್ಪಣೆಯನ್ನು ಕೂಡ ನೀಡ್ತಾರೆ. ಇಷ್ಟೊತ್ತಿಗೆ ಗೂಢಚಾರರು ತಂದಿದ್ದ ಶತ್ರು ಸೈನ್ಯದ ಬಗೆ ಬಗೆಯ ವಿವರವನ್ನು ತಿಳಿದ ದಳವಾಯಿಗಳು ಆ ಸುದ್ದಿಗೆ ತಕ್ಕ ಹಾಗೆ ವ್ಯೂಹ ರಚನೆಯನ್ನು ಮಾಡಿ ಶತ್ರು ಪಾಳೆಯಗಾರರು ತಮ್ಮ ಸೈನ್ಯವನ್ನು ಸಜ್ಜುಗೊಳಿಸೋಕ್ಕೆ ಒಂದು ಮುಂಚೆನೇನೆ 10 ತೋಪುಗಳನ್ನು ಉಡಾಯಿಸಿ ಅಂತ ಗೋಲನ್ನು ಸಿಡಿಸೋರಿಗೆ ಆಜ್ಞೆ ಮಾಡ್ತಾರೆ. ಮುಗಿಲು ಮಾರು ಮೊಳಗೋ ಹಾಗೆ, ಹಗಲು ಕತ್ತಲಾಗೋ ಹಾಗೆ ಸಿಡಿ ಕೆಂಡದ ಮಳೆಯನ್ನು ಸುರಿಸ್ತಾ ಹಾರಿದ್ದ ತೋಪುಗಳ ಆಶ್ರಯವನ್ನು ಪಡೆದು ಬಗೆ ಬಗೆಯ ಬಂದೂಕ, ಕೋವಿ, ರೈಫಲ್ಗಳಿಂದ ಸುತ್ತ ಸಾವಿನ ಮಳೆಗೆರೆಯುತ್ತಾ ಅಶ್ವಾರೋಹಿಗಳು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಮುನ್ನುಗ್ತಾರೆ. ಕತ್ತಲಾದ ಮುಗಿಲು ಮಿಂಚಿನ ಮಳೆಗರೆದ ಹಾಗೆ ಮತಾಪು ಬತ್ತಿಗಳು ಮುಗಿಲೆತ್ತರಕ್ಕೆ ಹಾರಿ ಸಿಡಿದು ಶತ್ರುಗಳ ಕಣ್ಣಲ್ಲಿ ಕತ್ತಲು ಕವಿಯುತ್ತೆ. ಸಿಡಿಲಿನ ಏಟಿಗೆ ಸಿಕ್ಕು ತತ್ತರಿಸ್ತಿದ್ದಂತಹ ಶತ್ರು ಸೈನ್ಯ ಸಾವರಿಸ್ಕೊಳ್ಳೋಕ್ಕೂ ಮುಂಚೆನೆ ಮಾರಿಯ ಕೋಣದ ಮಸೆದ ಕೋಡುಗಳ ಹಾಗೆ ಬಿಚ್ಚುಗತ್ತಿಯನ್ನು ಹಿಡಿದು ಹಗಲು ಕೊಗ್ಗಲಿಗೆ ಹೆಸರಾದಂತಹ ಬೇಡರ ಪಡೆ ಚಕ್ರಾಕಾರವಾಗಿ ಕತ್ತಿಯನ್ನು ಬೀಸ್ತಾ ಕಂಡವರನ್ನು ಕಡಿತಾ ನೆತ್ರ ಮಳೆಯಲ್ಲಿ ಮೀನ್ತಾ ಇರುತ್ತೆ. ಮೈಗಾದ ಗಾಯಗಳ ಬಗ್ಗೆ ಅವ್ರಿಗೆ ಯಾವುದೇ ಒಂದು ಯೋಚನೆಯೇ ಇರಲ್ಲ. ಮತ್ತಷ್ಟು ಉತ್ಸಾಹ ಬಂದಂತಾಗಿ ಕತ್ತರಿಸಿರೋ ತಮ್ಮ ತೋಳು ತೊಡೆಗಳನ್ನು ಲೆಕ್ಕಿಸದೆ ಏಟಿಗೆರಡು ತಲೆ ಅನ್ನೋ ಹಾಗೆ ಬಲಿ ತಗೊಂತ ಕುರಿ ಮಂದೆಯ ಮೇಲೆ ಬಿದ್ದ ತೋಳುಗಳ ಹಾಗೆ ಸೈನ್ಯದವರು ಎರಗ್ತಾ ಹೋಗ್ತಾರೆ. ಸೈನಿಕರ ಉತ್ಸಾಹಕ್ಕೆ ಮುಮ್ಮಡಿಯಾಗಿದ್ದಿದ್ದು ಮದಕರಿ ನಾಯಕನ ರಣೋತ್ಸಾಹ. ಪುಟ್ಟ ಶ್ವೇತವಸ್ತ್ರ ಕ್ಷಣಾರ್ಧದಲ್ಲಿ ರಕ್ತಾಂಬರವಾಗಿ ಬದಲಾಗಿರುತ್ತೆ. ಏರಿದ ಕುದುರೆ ಕಾಳಿ ಕೋಣವಾಗಿರುತ್ತೆ. ಆಯ್ದ ಪಡೆಯ ನೆರೆದ ಶತ್ರು ಸೈನಿಕರ ನಿಶಾನೆಗಳ ಕಡೆ, ಗುಡಾರಗಳ ಕಡೆಗೆ ಆತ ನುಗ್ಗುತ್ತಾನೆ. ಶತ್ರುಗಳು ಕೂಡ ಅಷ್ಟೇ ಉತ್ಸಾಹದಿಂದ ಮುನ್ನುಗ್ಗುತ್ತಾರೆ. ನೆಲ ರಕ್ತದ ಕೆಸರಾಗಿರುತ್ತೆ. ಕಡಿದ ರುಂಡಮುಂಡಗಳು, ಗಜಾಶ್ವಗಳು ರಣಭೂಮಿಯಲ್ಲಿ ಮಾರಿಗೆ ಕೊಟ್ಟ ರಣಬಲಿಯ ಹಾಗೆ ಎತ್ತ ಕಡೆಗೂ ರಕ್ತವನ್ನು ಕಾರ್ತಾ ಕೆಂಪು ಕಾಣ್ತಾ ಇರುತ್ತೆ. ಮುಗಿಲೆತ್ತರಕ್ಕೆ ಏರಿದ್ದ ಒಬ್ಬರ ಮುಖ ಮತ್ತೊಬ್ಬರಿಗೆ ಕಾಣದಂಗಾಗಿರುತ್ತೆ. ಎದುರಲ್ಲಿ ಮೇಲೇರಿ ಬಂದ ದುರ್ಗದ ದಾಳಿಯನ್ನ ತಡೀಲಿಕ್ಕೆ ಹೆಣಗುವಷ್ಟಲೇನೆ ಪೂರ್ವ ನಿಯೋಜಿತ ಯೋಜನೆ ಹಾಗೆ ಮತ್ತೆರಡು ಕಡೆಯಿಂದ ಜರಿಮಲೆ ಗುಡಿ ಕೋಟೆಯವರ ಸೈನ್ಯ ಶತ್ರು ಸೈನ್ಯದ ಮೇಲೆ ಕಗ್ಗೊಲೆ ಬಿದ್ದು ಹರಪನಹಳ್ಳಿಯವರು ಮತ್ತು ರಾಯದುರ್ಗದವರು ದುರ್ಗವನ್ನು ಗೆಲ್ಲುವ ಹಮ್ಮನ್ನು ಮರೀತಾರೆ. ತಮ್ಮ ನಿಶಾನೆಗಳನ್ನು ದುರ್ಗದವರಿಗೆ ಒಪ್ಪಿಸಿ ಪ್ರಾಣ ಉಳಿಸಿದ್ರೆ ಸಾಕು ಅಂತ ಅಲ್ಲಿಂದ ಓಡ್ ಹೋಗ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.